ತುಂಬ ಫ್ಯಾಷನ್ ಆಗಿ ನಾನು ಸಿನಿಮಾ ಮಾಡಬೇಕಂತ ಬಂದೆ. ಒಂದು ತುಂಬ ಚೆನ್ನಾಗಿ ಮಾಡಿದ್ದೀನಿ, ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಡೈರೆಕ್ಟರ್ ಆಗಲಿ, ಹೀರೋಯಿನ್ ಆಗಲಿ ಹೀರೋಯಿನ್ ಆಗಲಿ ಮೈನಾಗಿ ನಮ್ಮ ಅಭಿನಯ ಮೇಡಮು. ಫಸ್ಟ್ ಅವ್ರ ಮನೆಗೆ ಹೋದೆ, ಮೇಡಮ್ ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂದೆ. ಇಮ್ಮಿಡಿಯೇಟಾಗಿ ಎಸ್ ಅಂತ ಒಪ್ಕೊಂಡ್ರು. ಆ ಕ್ಯಾರೆಕ್ಟರ್ ನೋಡ್ತಾ ಇದ್ದಂಗೆ ಮೇಡಮ್ ತುಂಬ ಇಷ್ಟ ಆಯಿತು. ಮೇಡಮ್ ಆ್ಯಕ್ಟಿಂಗ್ ಅಂತೂ ಮಾರ್ಬಲಸ್ಸು. ನಮ್ಮ ಸಿನಿಮಾ ಇಲ್ಲಿ ತನಕ ಬರೋದಕ್ಕೆ ಮೇಡಮೇ ಕಾರಣ. ಎಲ್ಲೋದ್ರೂ ಅವರು ನಮ್ಮನ್ನು ಎಲ್ಲೂ ಬಿಟ್ಕೊಡ್ತಾ ಇರಲಿಲ್ಲ. ಅವ್ರಿಗೆ I ಮೀನು ಯಾವ ಥರನೂ ತೊಂದರೆ ಇಲ್ದಿರ ನಾವು ನೋಡಿದ್ದೀವಿ. ಹಂಗೆ ನಮ್ಮ ಸಿನಿಮಾನೂ ಅಷ್ಟೇ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಡೈರೆಕ್ಟರ್ ಆಗಲಿ, ಹೀರೋಯಿನ್ ಆಗಲಿ ಹೀರೋಯಿನ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ನೋಡಿದ್ರೆ ಅಷ್ಟೇ ಸಾಕು ನಮಗೆ. ನಾವು ಜನರನ್ನ ಕೇಳ್ಕೊಳ್ಳೋದಷ್ಟೇ, ಇಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಗೊತ್ತು. ಅಷ್ಟೇ ಇಷ್ಟಪಟ್ಟು ನೋಡ್ಬಿಟ್ರೆ ನಮ್ಗೆ ಅದಕ್ಕಿಂತ ಖುಷಿ ಏನಿಲ್ಲ. ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮನ್ನು ಬೆಳೆಸಿ, ನಮ್ಮನ್ನು ಉಳಿಸಿ. Thank you sir.
ಎಲ್ರಿಗೂ ನಮಸ್ಕಾರ. ಆ, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮೀಡಿಯಾದವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವ್ ಎಲ್ಲಿಂದನೋ ಕನಸು ಕಟ್ಕೊಂಡು ಬಂದಿರ್ತೀವಿ, ಬಟ್ ನಾವೆಷ್ಟು ಟ್ಯಾಲೆಂಟೆಡು, ಎಷ್ಟು ಕ್ರಿಯೇಟಿವ್, ಎಷ್ಟು ಮೆಚೂರು, ಇಮ್ಮೆಚೂರ್ ಯಾವುದನ್ನು ನೋಡಲ್ಲ, ಎಲ್ಲನೂ ಶೂಟ್ ಮಾಡ್ತೀರಾ. So thank you. ಇನ್ನು ಕ್ರಶ್ ಸಿನಿಮಾಗೆ ಬರೋದಾದ್ರೆ, ಕ್ರಶ್ ಅಂತ ಟೈಟ್ಲು ಯಾಕೆ ಇಡ್ಬೇಕಂತ ನಾವು ಆಫೀಸಲ್ಲಿ ಡಿಸ್ಕಸ್ ಮಾಡಿದಾಗ, ಮೇಜರ್ ಸಿನಿಮಾ ಡ್ಯೂರೇಷನ್ ಜಾಸ್ತಿ ಇರೋದು ಒಂದು ಹುಡುಗಿನ ಲವ್ ಮಾಡೋದ್ರಲ್ಲಿ ಇರುತ್ತೆ. ಅಂದ್ರೆ ಲವ್ ಮಾಡೋಕ್ಕಿಂತ ಮುಂಚೆ. ಓಕೆ, ಸಾರಿ ಸಾರಿ, ವಸಂತ್ ಅಂತ dialogue writer. Sorry sorry. So major of ಹೀರೋದೊಂದು character ಎಲ್ಲಿ ಸಿನಿಮಾದಲ್ಲಿ ನಡೆಯುತ್ತೆ ಅಂದ್ರೆ ಅದು ಮೇಜರು ಲವ್ಗಿಂತ ಮುಂಚೆ ನಡೆಯುತ್ತೆ, ಅದನ್ನೇ ಕ್ರಶ್ ಅಂತ. ಅದಾದ್ಮೇಲೆ ಲವ್ ಆಗೋದು. ಸೊ ನಮಗೆ ಮೂರೇ ಟಾಸ್ಕ್ ಇದ್ದಿದ್ದು, ಒಂದು ಪ್ರೊಡ್ಯೂಸರ್ ಸೇಫ್ ಮಾಡಬೇಕು, ಆಮೇಲೆ ಬೋರ್ ಹೊಡಿಸ್ಬಾರ್ದು ಸಿನಿಮಾದಲ್ಲಿ ಅಂತ, ಇನ್ನೊಂದು ಇದರಿಂದ ನಮ್ಗೆ ಏನೋ ಒಂದು ಚಾನ್ಸ್ ಬರ್ಬೇಕಂತ. ಡೆಫಿನೆಟ್ಲಿ ಆ ಮೂರು ಟಾಸ್ಕ್ಗಳನ್ನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಅನಿಸ್ತಾ ಇದೆ. ಬೋರ್ ಅಂತ ಹೊಡಿಯಲ್ಲ, ಡೆಫಿನೆಟ್ಲಿ ಬಂದು ಸಿನಿಮಾನ ನೋಡಿ. Thank you. ಆಮೇಲೆ ಫ್ಯೂಚರಲ್ಲಿ ಡೆಫಿನೆಟ್ಲಿ ನಮ್ಮ ಟೀಮ್ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾಗಳು ಬಂದೇ ಬರುತ್ತೆ. Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.